ಇರೋದು ಇವತ್ತೇನೆ ನನಗೆ. ಎಲ್ಲೋ ಒಂದ್ಸತಿ ದೂರದಿಂದ ನೋಡ್ಕೊಂಡು ಹೋಗಿದ್ದೆ, ಯಾವ್ದೋ ಫಂಕ್ಷನ್ ಅಲ್ಲಿ ನೋಡಿದ್ದೆ ಅಷ್ಟೇ.
ನನ್ಗೂ ಆನೆ ಸಿಗ್ತಾ ಇರೋದು ಈ ತರ ಇವೆಂಟ್ಗಳಲ್ಲೇ. ಇಲ್ಲ ಅಂದ್ರೆ ವಿನಯ್ ಬ್ರೋ ಹೇಳಿ.
ಮಾತಾಡಿದ್ದು ಇವತ್ತೇನೆ ಸ್ವಲ್ಪ ಚೆನ್ನಾಗಿ.
ಸರ್
ಏನು ಹೇಳಿ ಸರ್, ನೀವು ಹೇಳಿ.
ಎಲ್ಲ ನಿಮ್ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಏನ್ ಅನ್ಸ್ತಾ ಇದೆ?
ಅರೆ, ತುಂಬ ಖುಷಿ ಇದೆ. ಆ್ಯಂಡ್ ಹೊಸ venture, it is as beautiful as Tanisha.
Thank you,
So Vijayanagar main ರೋಡ್ನಲ್ಲಿದೆ. ಯಾರ್ಯಾರು ನೋಡ್ತಾ ಇದ್ರೋ ಬಂದು ಸಖತ್ತಾಗಿ ಶಾಪ್ ಮಾಡಿ.
thank you.
Sir ಎಲ್ಲ ಒಟ್ಟಿಗೆ ಸಿಗ್ತೀರಾ, ಒಟ್ಟಿಗೆ ಸಿನಿಮಾ ಮಾಡೋದು ಯಾವಾಗ?
ಒಟ್ಟಿಗೆ ಸಿನಿಮಾ ಮಾಡೋದು ಆ, ಒಂದಷ್ಟು ಜನ ಪ್ರೊಡ್ಯೂಸರ್ಸು ಸಿಕ್ಕಿ ನಮ್ಮನ್ನೆಲ್ಲ ಒಟ್ಟಿಗೆ ಹಾಕೊಂಡು ಕಾಸ್ಟ್ ಮಾಡಿದಾಗ
Cast ಮಾಡಿದಾಗ ಹೌದು.
ಆನೆ ಅಲ್ವಾ ಸರ್, ಸಾಕದ್ ಕಷ್ಟ.
ಡೆಫಿನೆಟ್ಲಿ.
ಕರೆಕ್ಟ್.
ಮತ್ತೆ ಎಲ್ಲರೂ ಒಟ್ಟಿಗೆ ಸಿಗ್ಬೇಕು ಅಂದ್ರೆ ಇನ್ನೊಂದು ಬಿಗ್ ಬಾಸ್ ಆಗ್ಬೇಕಷ್ಟೇ.
ಬೇಡಪ್ಪ, ಸಾಕಾಯ್ತು ಒಂದು ಬಿಗ್ ಬಾಸು. ಬಟ್ ಎಲ್ಲ ಸಿಗ್ತಾ ಇರ್ತೀವಿ, ಹೀಗೆ ಸಿಗ್ತಾ ಇರ್ತೀವಿ.
S S S
And it's good to meet everyone.
actually ಹೌದು, Daily daily ಸಿಗ್ತಾ ಇರ್ತೀವಿ.
ಆದಷ್ಟು ಆನ್ ಆದಷ್ಟು ಆನೆ ಮತ್ತೆ ಕಾರ್ತಿಕ್ ಸಿನಿಮಾ ತೆರೆ ಮೇಲೆ ಕಾಣಿಸಿದ್ರೆ ತುಂಬಾ ಖುಷಿ ಆಗುತ್ತೆ fans.
ನೀವಿಬ್ರು ಸಿಗ್ತೀರಾ ಬಿಡಪ್ಪ.
Hundred percent. Next cinema ಯಾವಾಗ ಹೀರೋ ಆಗ್ತಾನೋ ನಮ್ಮ ಕಾರ್ತಿ, ಅದನ್ನ ನಾನೇ ವಿಲನ್ನು.
ಹಾ, ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್.
ತನಿಷಾ ಮೇಡಮ್, ಹೆಂಗ ನೀವು ಪ್ರೊಡಕ್ಷನ್ ಮಾಡ್ತಾ ಇದ್ದೀರಲ್ಲ, ಇಬ್ರು ಹಾಕೊಂಡು ಮಾಡ್ಬೋದು ತಾನೆ?
ಆಕ್ಚುಲಿ ಒಂದು ಸಣ್ಣ ಪ್ಲಾನ್ ಇದೆ, ನಾನು ಈಗಲೇ ರಿವೀಲ್ ಮಾಡಿದ್ರೆ ಕಷ್ಟ ಆಗುತ್ತೆ.
ಹಾ.
ನಮ್ಮವ್ರೆಲ್ಲರೂ ಇರ್ಬೇಕು ಅನ್ನೋದೊಂದು ಥಾಟ್ ಇದೆ, ಅಷ್ಟೇ ಹೇಳ್ಬೋದು ನಾನು.
ಎಲ್ರು
ಇಲ್ಲಿ ಯಾರ್ಯಾರು ಬಂದಿದ್ದೀರೋ ನೀವೆಲ್ರು, ಎಲ್- ನೀವೆಲ್ರು ಯಾರ್ಯಾರು ಬಂದಿದ್ದೀರೋ ನೀವೆಲ್ರು ಗುರು.
ಎಲ್ರು ಎಲ್ರು ಹಾ ಹಾ ಹಾ.
ಈ ಆಟಕ್ಕೆ ನಾನು ಬರಲ್ಲ.
ಎಲ್ಲ ಯಾರ್ಯಾರು ಇವತ್ತು ನಮ್ಮ ಶಾಪ್ ಓಪನಿಂಗ್ ಗೆ ಬಂದಿದ್ದಾರೋ ನನ್ಗೆ ನಿಜವಾಗ್ಲೂ ತುಂಬಾ ಖುಷಿ ಕೊಟ್ಟಿದೆ, ಎಸ್ಪೆಷಲಿ ನಮ್ಮ ಬಿಗ್ ಬಾಸ್ ಅವರು. ಯಾಕಂತಂದ್ರೆ ನಾನು ಎಲ್ರನ್ನೂ ಮೀಟ್ ಮಾಡಿಲ್ಲ, ಇನ್ವಿಟೇಷನ್ ಕೊಡೋದಕ್ಕೆ ಅಂತ ಕೆಲವ್ರನ್ನ ಮೀಟ್ ಮಾಡೋದಕ್ಕೆ ಟ್ರೈ ಮಾಡಿದೀನಿ. ಅದ್ ಬಿಟ್ರೆ ಇನ್ ಎಲ್ರನ್ನೂ ಮೀಟ್ ಮಾಡೋದಕ್ಕೆ ನನ್ಗೆ ಅವಕಾಶ ಸಿಕ್ಕಿಲ್ಲ. ಇನ್ ಕೆಲವರು ಗುಂಪು ಮಾತ್ರ ಹೋಗಿ ಮೀಟ್ ಮಾಡ್ಕೊಂಡ್ ಬಂದಿದ್ದಾರೆ, ಅದ್ ಬೇರೆ ವಿಷಯ. ಬ್ಯಾಕ್ ಗ್ರೌಂಡ್ ಅಲ್ಲಿ ನಗ್ತಾ ಇದ್ದಾರೆ. ಸೊ ಯಾ, ನಾನು ಎಲ್ರನ್ನೂ ಮೀಟ್ ಮಾಡಿದ್ದು ಇವತ್ತೇನೆ. ಸೊ ನನಗ್ ತುಂಬಾ ಖುಷಿ ಆಗ್ತದೆ. ಎಲ್ರೂ ಬಂದಿದ್ರೆ ಇನ್ನೂ ತುಂಬಾ ಖುಷಿ ಆಗ್ತಾ ಇತ್ತು. Thanks.